ಒಲವು ಮೂಡದಿರಲು ಮನವು ಅರಳದು. ಸಂಚಿಕೆ ಮೂವತ್ತೆರಡು. ಸರ್, ನೀವು ಕೊಟ್ಟ ಫೈಲಲ್ಲಿ ಮುಕ್ಕಾಲು ಭಾಗ ಕೆಲಸ ಮುಗಿಸಿದ್ದೀನಿ. ಇವತ್ತೇ ಬೇಕು ಅಂದರೆ ಮನೆಗೆ ಹೋಗಿ ಕ್ಲಿಯರ್ ಮಾಡಿಕೊಡ್ತೀನಿ, ಇಲ್ಲದೇ ಇದ್ದರೆ ನಾಳೆ ಬಂದು ನೋಡ್ತೀನಿ. ನನ್ನ ಸಮಯ ಆಯಿತು ಸರ್, ಐದು ಗಂಟೆ ಆಗ್ತಾ ಬಂತು ಅಂತಂದ್ಲು ಅದಿತಿ. ಅವನು ಹೇಳಿದ ಸಮಯಕ್ಕಿಂತ ಒಂದು ಗಂಟೆ ಹೆಚ್ಚೇ ಅವಳು ಕೆಲಸ ಮಾಡಿದ್ರಿಂದ it's okay Aditi, ನೀನಿನ್ನೂ ಹೊರಡು. ಹಾಗೆ ಪ್ಲೀಸ್ ನಂಗೊಂದು ಲೋಟ ಸ್ಟ್ರಾಂಗ್ ಕಾಫಿ ಮಾಡಿಕೊಟ್ಟು ಹೋಗು, ಅಲ್ಲೇ ಸಣ್ಣ ಕಿಚನ್ ಇದೆ ನೋಡು ಅಂತ ಕೈ ತೋರಿಸ್ದ. ಸರಿ ಸರ್ ಅಂತ ಒಪ್ಕೊಂಡ ಅದಿತಿ ಕಾಫಿ ಮಾಡಿ ಅವನಿಗೆ ಕೊಟ್ಟು, ಸರ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೆ ನನ್ನ ಮೇಲೆ ಇರುವ ಭಾವನೆಯನ್ನು ಸರಿಯಾಗಿ ಗುರುತಿಸ್ಕೊಂಡು ನಂತರ ನನಗೆ ಉತ್ತರ ಹೇಳಿ. ಇಲ್ಲದೇ ಇದ್ದರೆ ಬೇಡದ ಬಂಧದಲ್ಲಿ ಇಬ್ಬರ ಜೀವನ ಪೂರ್ತಿ ನರಳಾಡಬೇಕಾದೀತು ಅಂತ ಹೇಳಿ ಹೋಗುವವಳನ್ನು ತಡೆದ ವಸಿಷ್ಠ. ಅದಿತಿ, ಒನ್ ಮಿನಿಟ್, ನೀನು ಇಷ್ಟೆಲ್ಲ ಮಾತಾಡ್ತಾ ಇದೀಯಲ್ಲ, ನಿನಗೆ ನನ್ನ ಮೇಲೆ ಯಾವ ರೀತಿ ಭಾವನೆ ಇದೆ ಅಂತ ಕೇಳ್ದ. ಅವನ ಮಾತಿಗೆ ಸಣ್ಣಗೆ ನಕ್ಕ ಅದಿತಿ, ನಿಮ್ಮ ಉತ್ತರದ ನಿರೀಕ್ಷೆಯಲ್ಲಿ ಇದ್ದೀನಿ ಸರ್, ಅವತ್ತೇ ನನ್ನ ಉತ್ತರವನ್ನು ಕೂಡ ನಾನು ಹೇಳ್ತೀನಿ ಅಂತ ಹೇಳ್ದೋಳು ಊಟದ ಬ್ಯಾಗ್ ತಗೊಂಡು ಮನೆ ಕಡೆಗೆ ನಡೆದ್ಲು. ಮುಂದೆ ಮನೆಗೆ ಬಂದ ಅದಿತಿ ಮನಸ್ಸು ಗೊಂದಲದ ಗೂಡಾಗಿತ್ತು. ತಾನು ಅವರ ಹೆಂಡತಿ, ಅವರು ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟೊಂದೆಲ್ಲ ಯೋಚಿಸುವ ಅವಶ್ಯಕತೆ ಆದರೂ ಏನಿತ್ತು ಅಂತ ಅಂದ್ಕೊಂಡೇ ಕೆಲಸದಲ್ಲಿ ಮುಳುಗಿದ್ಲು. ಮನೆಯಲ್ಲಿ ವಾರುಣಿ ಇದ್ದಿದ್ರಿಂದ ಅವಳಿಗೆ ಬೂಸ್ಟ್ ಕೊಡೋಕೆ ಅಂತ ಹೋದಾಗ ವಾರುಣಿ ಯಾರದ್ದೋ ಜೊತೆ ಫೋನಲ್ಲಿ ಜೋರು ಜೋರಾಗಿ ಮಾತಾಡ್ತಾ ಇರೋದು ಅದಿತಿಯ ಕಿವಿಗೆ ಬಿತ್ತು. ಈ ಬಾರಿ ಅದೇನನ್ನಿಸ್ತೋ ಏನೋ, ಅದಿತಿಯೇ ಧೈರ್ಯ ತಗೊಂಡು ವಾರುಣಿಯ ರೂಮ್ಗೆ ಹೋಗಿ ಡೋರ್ ಲಾಕ್ ಮಾಡಿಕೊಂಡು ವಾರುಣಿಗೆ ಕಾಯುತ್ತಾ ನಿಂತ್ಲು. ಬಾಲ್ಕನಿಯಲ್ಲಿ ಮಾತಾಡ್ತಾ ಇದ್ದ ವಾರುಣಿ ಅಕಸ್ಮಾತಾಗಿ ಅದಿತಿಯನ್ನ ಕಂಡೋಳು ಗಾಬರಿಯಾಗಿ ಫೋನ್ ಕಟ್ ಮಾಡಿ ಅವಳಿದ್ದಲ್ಲಿಗೆ ಬಂದು, ನೀನ್ಯಾಕೆ ನನ್ನ ರೂಮ್ ಒಳಗಡೆ ಬಂದೆ ಅಂತ ಎಲ್ಲದೇ ಇರುವ ಧೈರ್ಯವನ್ನ ತಂದ್ಕೊಂಡು ಕೇಳಿದ್ಲು ವಾರುಣಿ. ವಾರುಣಿ, ನೀನ್ ಯಾರ ಹತ್ರ ಕೂಡ ಅನಾವಶ್ಯಕವಾಗಿ ದ್ವೇಷ ಕಟ್ಕೊಳ್ಳೋಳಲ್ಲ, ಅಂಥದ್ರಲ್ಲಿ ಈಗ ಇಷ್ಟು ಜೋರಾಗಿ ಯಾರ ಹತ್ರ ಮಾತಾಡ್ತಾ ಇದೀಯಾ ಅಂತ ಕೇಳಿದ ಅದಿತಿಯ ಮಾತಿಗೆ ಹೇಗೆ ಉತ್ತರಿಸಬೇಕು ಅಂತ ತಿಳಿಲಿಲ್ಲ ವಾರುಣಿಗೆ. ಇದೆಲ್ಲ ನಿಂಗೆ ಬೇಡದೇ ಇರೋ ವಿಚಾರ, ಈಗ ಇಲ್ಲಿಂದ ಹೋಗು ಅಂತ ಹೇಳಿದ್ಲು ವಾರುಣಿ. ವಾರುಣಿಯ ಕೈ ಹಿಡಿದ ಅದಿತಿ, ನೀನು ನಿಜ ಹೇಳು ವಾರುಣಿ, ಇಲ್ಲದೇ ಇದ್ರೆ ನಿನ್ನ ಅಣ್ಣನಿಗೆ ನಾನು ಹೇಳ್ತೀನಿ ನೋಡು. ನಾನು ಮನೆ ಕೆಲಸದೋಳು ನಿಜ, ಆದರೆ ನಾನು ಕೂಡ ಒಬ್ಳು ಮನುಷ್ಯಳೇ ತಾನೇ. ನನ್ನನ್ನು ನಿನ್ನ ಫ್ರೆಂಡ್ ಅಂತ ನೋಡು, ನಿನ್ನ ಮನಸ್ಸಲ್ಲಿರೋ ನೋವನ್ನು ಹೇಳ್ಕೊ, ನಿನಗೂ ದುಃಖ ಕಡಿಮೆ ಆಗುತ್ತೆ ಅಂದಾಗ ವಾರುಣಿಗೂ ಇದನ್ನೆಲ್ಲ ಯಾರ ಹತ್ರ ಆದರೂ ಹೇಳ್ಕೋಬೇಕು ಅಂತ ಅನ್ನಿಸ್ತು.
ತಕ್ಷಣವೇ ಅದಿತಿಯನ್ನ ಗಟ್ಟಿಯಾಗಿ ತಪ್ಕೊಂಡ ವಾರುಣಿ, ಯಾವ ಮುಖ ಇಟ್ಕೊಂಡು ನಾನು ಮನೆಯವರಿಗೆ ನಿಜ ಹೇಳಿ ಅದಿತಿ? ಹೋಗುವಾಗ ಸರಿಯಾಗಿದ್ದ ನಾನು ಈಗ ನನ್ನತನವನ್ನು ಕಳ್ಕೊಂಡು ಬಂದಿದ್ದೀನಿ ಅಂತ ಹೇಗೆ ಹೇಳಲಿ ಅದಿತಿ ಅಂತ ಬಿಕ್ಕಿದ್ಲು. ಅವಳನ್ನು ದೂರ ಸರಿಸಿದ ಅದಿತಿ ಅವಳನ್ನೇ ನೋಡಿದ್ಲು. ಏನಾಯ್ತು ವಾರುಣಿ ಅಂಥದ್ದು ಅಂತ ಕೇಳಿದ್ಲು ಅದಿತಿ. ಹೇಳ್ತೀನಿ ಅದಿತಿ, ಎಲ್ಲನೂ ಹೇಳ್ತೀನಿ ಅಂತ ಕ್ಯಾಂಪಲ್ಲಿ ಆದ ಘಟನೆಯನ್ನು ಹೇಳೋಕೆ ಮುಂದಾದ್ಲು. ಫ್ಲ್ಯಾಶ್ ಬ್ಯಾಕ್. ವಾರುಣಿ ಕ್ಯಾಂಪಿಗೆ ತನ್ನ ಫ್ರೆಂಡ್ಸ್ ಜೊತೆಗೆ ಹೊರಟ ನಂತರ ಕ್ಯಾಂಪಲ್ಲಿ ಐದು ಜನರ ಗುಂಪನ್ನು ಮಾಡಿದ್ರು. ಲೆಕ್ಚರರ್ಸ್ಗಳಲ್ಲಿ ಇವರ ಗ್ರೂಪಿಗೆ ಸುನಿಲ್ ಅನ್ನುವ ಲೆಕ್ಚರರ್ ಕೊಟ್ಟಿದ್ರು. ಪ್ರತಿದಿನವೂ ಯಾವುದಾದ್ರೂ ಒಂದು ಹಳ್ಳಿಗೆ ಹೋಗಿ ಅಲ್ಲಿನ ಸ್ವಚ್ಛತೆಯ ಕೆಲಸವನ್ನು ಮಾಡೋದು, ರಾತ್ರಿ ಅದೇ ತಮ್ಮ ಟೆಂಟ್ ಹೌಸಿಗೆ ಬಂದು ಎಲ್ಲರೂ ಫೈರ್ ಕ್ಯಾಂಪ್ ಮಾಡಿ ಅಂದಿನ ದಿನದ ಬಗ್ಗೆ ವಿಚಾರ ವಿನಿಮಯ ಮಾಡ್ಕೋತಾ ಇದ್ರು. ಎಂಟು ದಿನಗಳು ಸದ್ದಿಲ್ಲದೆ ನಡೆದಿತ್ತು. ಅಂದು ನನ್ನ ಗುಂಪಿನವರನ್ನ ಬೇರೆ ಗುಂಪಿಗೆ ಕರ್ಕೊಂಡ್ರು. ನಾನು ಮತ್ತು ಸುನಿಲ್ ಸರ್ ಇಬ್ಬರೇ ಇದ್ವಿ. ಎಂದಿನಂತೆ ಆ ದಿನವೂ ಕೆಲಸ ಮುಗಿಸಿ ನಮ್ಮ ಟೆಂಟ್ ಹತ್ರ ಬಂದಾಗ ನನ್ನ ಜೊತೆ ಇದ್ದೋರು ಅವರ ಫ್ರೆಂಡ್ಸಿಗೆ ಜೊತೆ ಹೋಗಿದ್ದಾರೆ ಅಂತ ತಿಳಿದು ಬೇರೇನು ಮಾತಾಡೋಕಾಗದೆ ಊಟ ಮುಗಿಸಿ ನನ್ನ ಟೆಂಟ್ ಹತ್ರ ಹೋದೆ. ಆದರೆ ಆ ದಿನ ಬೆಳಗ್ಗೆಯಿಂದಲೇ ನನಗೆ ವಿಪರೀತ ತಲೆನೋವು, ಶೀತ ಇತ್ತು. ರಾತ್ರಿ ಆಗುವಷ್ಟರಲ್ಲಿ ಜ್ವರವೂ ಬಂತು. ಸುನಿಲ್ ಸರ್ಗೆ ಹೇಳಿದಾಗ ಅವರು ಜ್ವರದ ಮಾತ್ರೆಯನ್ನು ಕೊಟ್ಟರು. ನಾನು ಕೂಡ ಅದನ್ನು ನುಂಗಿ ಮಲಗದೆ. ವಾತಾವರಣ ಬದಲಾಗಿದ್ದಕ್ಕೆ ನನಗೆ ಜ್ವರ ಹೆಚ್ಚೇ ಆಗ್ತಾ ಇತ್ತು. ಮಧ್ಯರಾತ್ರಿ ನಾನು ನರಳಾಡ್ತಾ ಇದ್ದೆ. ಸುನಿಲ್ ಸರ್ಗೆ ನನ್ನ ನರಳಾಟ ಕೇಳಿ ನನ್ನ ಟೆಂಟಿಗೆ ಬಂದು ನೋಡಿದ್ರು. ಆದರೆ ನಾನು ಪ್ರಜ್ಞೆ ಇಲ್ಲದೆ ಮಲಗಿ ಒದ್ದಾಡ್ತಾ ಇದ್ದೆ. ನಮ್ಮ ಟೀಮ್ ಮೇಟ್ಸ್ನ ಮೀಟ್ ಮಾಡೋಕೆ ಐದು ಕಿಲೋಮೀಟರ್ ದೂರ ಹೋಗಬೇಕಿತ್ತು. ಯಾಕಂದರೆ ಪ್ರತಿಯೊಂದು ಗುಂಪಿಗೂ ಒಂದೊಂದು ಹಳ್ಳಿಯನ್ನು ಕೊಟ್ಟಿದ್ರು. ನಂತರ ಮೊದಲೇ ಹಳ್ಳಿ ಆಗಿದ್ರಿಂದ ಆಸ್ಪತ್ರೆ ಕೂಡ ಇರಲಿಲ್ಲ. ಸೇಫ್ಟಿಗೆ ಅಂತ ಇಟ್ಕೊಂಡಿದ್ದ ಜ್ವರದ ಮಾತ್ರೆಯೂ ಕೆಲಸ ಮಾಡ್ತಾ ಇರಲಿಲ್ಲ. ಸುನಿಲ್ ತಕ್ಷಣ ಕಾಲ್ ಮಾಡಿ ಆಂಬುಲೆನ್ಸ್ ತರೋಕೆ ಹೇಳಿದ್ರು. ಆದರೆ ಅವರು ಈಗ ಬರೋದಕ್ಕೆ ಆಗೋದಿಲ್ಲ, ಇನ್ನು ಒಂದು ಗಂಟೆ ಆದರೂ ಬೇಕು ಅಂತ ಹೇಳಿದ್ರು. ತಮ್ಮ ಕಾಲೇಜಿನ ಬೇರೆ ಉಪನ್ಯಾಸಕರಿಗೆ ಕಾಲ್ ಮಾಡಿದ್ರೆ ಎಲ್ಲರೂ ಕೆಲಸ ಮಾಡಿ ಸುಸ್ತಾಗಿದ್ರಿಂದ ಯಾರೂ ಫೋನ್ ತೆಗೀಲೇ ಇಲ್ಲ. ನನ್ನ ನರಳಾಟ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾನೇ ಇತ್ತು. ಕೊನೆಗೆ ಏನನ್ನೋ ಯೋಚಿಸಿದ ಸುನಿಲ್ ಅಲ್ಲೇ ಒಂದು ಅರಳಿ ಮರದ ಹತ್ರ ನಿಂತ್ಕೊಂಡ್ರು. ಅಲ್ಲಿ ಯಾರೋ ಹರಕೆ ಕಟ್ಟಿ ಅರಿಶಿಣದ ಕೊಂಬನ್ನ ದಾರದಲ್ಲಿ ಕಟ್ಟಿದ್ರು. ಗಟ್ಟಿ ಮನಸ್ಸು ಮಾಡಿದ ಸುನಿಲ್ ಕಣ್ಣು ಮುಚ್ಚಿ ದೀರ್ಘ ಉಸಿರೊಂದನ್ನ ಹೊರಬಿಟ್ಟು ಇದೇ ಸರಿ ಅಂತ ಆ ತಾಳಿಯನ್ನ ಪ್ರಜ್ಞೆ ಇಲ್ಲದ ವಾರುಣಿಯ ಕೊರಳಿಗೆ ಕಟ್ಟಿ, ನಿನ್ನನ್ನ ಜ್ವರದಿಂದ ಕಾಪಾಡೋಕೆ ನನಗೆ ಬೇರೆ ದಾರಿ ಇಲ್ಲ ವಾರುಣಿ ಅಂತ ಅಂದವರು ಅವಳನ್ನ ತನ್ನವಳಾಗಿಸಿಕೊಂಡ್ರು.
ಜ್ವರದ ತಾಪಕ್ಕೆ ಅವನ ಮೈಯ ತಣ್ಣನೆಯ ಸ್ಪರ್ಶ ಅವಳಿಗೆ ಬೇಕಾಗಿತ್ತು. ಅವಳ ಉಷ್ಣವನ್ನು ಕಡಿಮೆ ಮಾಡೋಕೆ ತನ್ನತನವನ್ನೇ ವಾರುಣಿಯ ಜೊತೆ ಹಂಚ್ಕೊಂಡಿದ್ದ. ಆದರೆ ಅವನ ಮನಸ್ಸಿಗೆ ಸಮಾಧಾನ ಅಂದರೆ ಪರಸ್ತ್ರೀಯನ್ನ ತಾನು ಮುಟ್ಟಿಲ್ಲ, ತಾನು ಮುಟ್ಟಿ ಒಂದಾದದ್ದು ನಾನು ತಾಳಿ ಕಟ್ಟಿದ ಹೆಂಡತಿ ಜೊತೆಗೆ ಅಂತ. ವಾಸ್ತವ. ಇಷ್ಟನ್ನ ಹೇಳಿದ ವಾರುಣಿ ತನ್ನ ಕೊರಳಿನಲ್ಲಿ ಇರುವ ತಾಳಿಯನ್ನ ಅದಿತಿಯ ಮುಂದೆ ತೋರಿಸಿದ್ಲು. ಅದಿತಿಗೆ ಇದನ್ನೆಲ್ಲ ಕೇಳಿ ಯಾವುದೋ ಸಿನಿಮಾ ನೋಡಿದ ಹಾಗೆ ಅನ್ನಿಸ್ತು. ವಾರುಣಿಯ ಕಣ್ಣೀರನ್ನ ಒರೆಸಿದ ಅದಿತಿ, ವಾರುಣಿ ನನಗೆ ಒಂದು ಮಾತು ಹೇಳು, ನಿನಗೆ ನಿನ್ನ ಗಂಡನನ್ನ ಕಂಡ್ರೆ ಇಷ್ಟನಾ ಅಂತ ಕೇಳಿದ್ಲು. ಅಳುತ್ತಲೇ ಸಣ್ಣಗೆ ತಲೆ ಆಡಿಸಿದ ವಾರುಣಿ, ಅವರು ಅಂದರೆ ಕಾಲೇಜಿನ ಪ್ರತಿಯೊಂದು ಹುಡುಗಿಗೂ ಇಷ್ಟಾನೆ, ಕಾಲೇಜಿನ ಕ್ರಶ್ ಸುನಿಲ್ ಅಂತಂದ್ಲು. ಅವಳ ಮಾತಿಗೆ ಸಣ್ಣಗೆ ನಕ್ಕ ಅದಿತಿ, ಈಗ ಬೇರೆಯವರ ಇಷ್ಟ ಬೇಡಮ್ಮ, ನಿನ್ನ ಮನಸ್ಸಲ್ಲಿ ಅವರಿಗೆ ಗಂಡನ ಸ್ಥಾನ ಕೊಟ್ಟು ಅವರ ಜೊತೆ ಜೀವನ ಮಾಡ್ತೀಯಾ ಅಂತ ಕೇಳಿದಾಗ, ಇದಕ್ಕೆ ಸುನಿಲ್ ಒಪ್ಪಬೇಕಲ್ಲ ಅದಿತಿ ಅಂತ ಕೇಳಿದ್ಲು. ಹುಚ್ಚಿ, ಅವರು ನಿನ್ನನ್ನು ಹೆಂಡತಿಯಾಗಿ ಸ್ವೀಕರಿಸಿದ ಮೇಲೇನೆ ನಿನ್ನ ಜೊತೆ ಒಂದಾಗಿದ್ದು ಅಂತ ಅಂದಮೇಲೆ ಅವರಿಗೆ ನಿನ್ನ ಮೇಲೆ ಮನಸ್ಸಿರತ್ತೆ ಅಲ್ವಾ? ನಿನ್ನನ್ನು ಕಾಪಾಡೋಕೆ ಜೀವವನ್ನು ಉಳಿಸಲು ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ನಿನಗೆ ಅವರ ಮನಸ್ಸಲ್ಲಿ ಹೆಂಡತಿ ಸ್ಥಾನ ಕೊಡದೆ ಇನ್ಯಾರಿಗೆ ಕೊಡೋಕೆ ಸಾಧ್ಯ ಅಂತ ಬಿಡಿಸಿ ವಾರುಣಿಗೆ ಅರ್ಥ ಆಗುವ ಹಾಗೆ ಹೇಳಿದ್ಲು ಅದಿತಿ. ಸರಿ, ಈಗ ಹೇಳು, ನಾನು ಬಂದಾಗ ಯಾರ ಜೊತೆಗೆ ಅಷ್ಟು ಜೋರಾಗಿ ಮಾತಾಡ್ತಾ ಇದ್ದೆ ಅಂತ ಕೇಳಿದ್ಲು. ಅದು ಸುನಿಲ್ ಜೊತೆಗೆ. ನನಗೆ ಅವನು ನನ್ನ ಪರ್ಮಿಷನ್ ಇಲ್ಲದೆ ತಾಳಿ ಕಟ್ಟಿದ್ದಕ್ಕೆ ಬೈತಾ ಇದ್ದೆ, ನೀನೇ ಕಟ್ಟಿದ ತಾಳಿಯನ್ನು ನೀನೇ ಬಿಚ್ಚು ಅಂತ ರೇಗಾಡ್ತಿದ್ದೆ ಅಂತಂದ್ಲು. ಆ ಥರ ಎಲ್ಲ ಮಾತಾಡಬಾರ್ದಿತ್ತು ವಾರುಣಿ, ಈಗ ಅವರಿಗೆ ಕಾಲ್ ಮಾಡಿ ಕೊಡು, ನಾನು ಮಾತಾಡ್ತೀನಿ ಅಂತ ಹೇಳಿದಾಗ ಅವಳ ಕಾಲ್ಗೆ ಕಾಯ್ತಾ ಇದ್ದವನಂತೆ ಒಂದೇ ರಿಂಗಿಗೆ ಕಾಲ್ ರಿಸೀವ್ ಮಾಡಿ, ವರು ನನ್ನ ಮಾತನ್ನು ಕೇಳಮ್ಮ ಅಂತ ಬೇಡುವಂತೆ ಕೇಳಿದ ಧ್ವನಿಗೆ ಅದಿತಿಯ ಮನಸ್ಸು ಮರುಗ್ತು. ಒಂದು ಜೀವ ಕಾಪಾಡಿದ್ದು ಅಲ್ಲದೆ ತಾನು ತಪ್ಪೇ ಮಾಡದೇ ಇದ್ರೂ ವಾರುಣಿಗೆ ಕನ್ವಿನ್ಸ್ ಮಾಡ್ತಾ ಇರೋದನ್ನ ಕಂಡ ಅದಿತಿಗೆ ತುಂಬ ಒಳ್ಳೆಯವರು ಅನ್ಸುತ್ತೆ ಇವರು ಅಂತ ಅಂದ್ಕೊಂಡು, ಅಣ್ಣ ನಾನು ಅದಿತಿ ಅಂತ ವಾರುಣಿಯ ಮನೆಯಲ್ಲಿ ಇರೋದು, ಈಗ ಅವಳ ಫ್ರೆಂಡ್ ಅಂದಾಗ ಸುನಿಲ್ಗೆ ಸ್ವಲ್ಪ ಸಮಾಧಾನ ಆಗಿತ್ತು. ಹೇಗಾದರೂ ಮಾಡಿ ವಾರುಣಿಗೆ ಪರಿಸ್ಥಿತಿಯನ್ನ ಅರ್ಥ ಮಾಡಿಸೋಕೆ ಮಾರ್ಗ ಕಂಡಂತೆ ಆಗಿತ್ತು ಅವನಿಗೆ. ಸಿಸ್ಟರ್ ಅದು ಅಂತ ರಾಗ ಎಳ್ದಾಗ, ಈಗ ನನಗೆ ಎಲ್ಲ ವಿಷಯ ತಿಳಿದಿದೆ ಅಣ್ಣ, ನಾನು ವಾರುಣಿಗೆ ಹೇಳಿದ್ದೀನಿ. ಈಗ ನೀವು ಮಾಡಬೇಕಾಗಿರೋ ಕೆಲಸ ಅಂದರೆ ನಾಳೆ ನನ್ನನ್ನು ಮೀಟ್ ಮಾಡಿ, ನಿಮ್ಮ ಜೊತೆ ನಾನು ಮಾತಾಡಬೇಕು ಅಂತ ಹೇಳಿದ್ಲು. ಹೇಗಾದರೂ ಮಾಡಿ ಸಾಧ್ಯವಾದಷ್ಟು ಬೇಗ ವಾರುಣಿಯನ್ನು ತನ್ನ ಮನೆಗೆ ಕರ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದ ಸುನಿಲ್ಗೆ ಅದಿತಿಯ ಮಾತುಗಳು ಸಮಾಧಾನ ತಂದಿತ್ತು. ಆಯಿತು ಸಿಸ್ಟರ್, ಬರ್ತೀನಿ ಅಂತ ಇಬ್ಬರು ಮೀಟ್ ಮಾಡುವ ಜಾಗವನ್ನು ಖಾತ್ರಿಪಡಿಸ್ಕೊಂಡ್ರು.
ಅದಿತಿ ವಾರುಣಿಯನ್ನ ಸಮಾಧಾನ ಮಾಡಿ ಯಾರ ಮನಸ್ಸಿಗೂ ನೋವಾಗದ ಹಾಗೆ ಇದನ್ನ ಸರಿ ಮಾಡೋಣ ಅಂತ ಧೈರ್ಯ ಹೇಳಿ ಅಲ್ಲಿಂದ ನಡೆದ್ಲು ಅದಿತಿ. ಆದರೆ ಇದೇ ಘಟನೆಯಿಂದ ತಾನು ನೋವನ್ನ ಅನುಭವಿಸಬೇಕಾಗಬಹುದು ಅನ್ನೋ ಸಣ್ಣ ಸುಳಿವು ಅದಿತಿಗೆ ಇರಲಿಲ್ಲ. ಎಂದಿನಂತೆ ತನ್ನ ಸಮಯಕ್ಕೆ ಮನೆಗೆ ಬಂದ ವಸಿಷ್ಠ ಅದಿತಿಗಾಗಿ ಕಣ್ಣಾಡಿಸ್ದ. ಆದರೆ ಅವಳು ಅಡುಗೆ ಮಾಡುವಲ್ಲಿ ಬ್ಯುಸಿಯಾಗಿದ್ರಿಂದ ವಸಿಷ್ಠ ಬಂದಿದ್ದು ಅವಳಿಗೆ ತಿಳಿಲಿಲ್ಲ. ಗಜಲಕ್ಷ್ಮಿ ಅವರು ಬಂದು, ಅದಿತಿ ವಸಿಗೆ ಒಂದು ಲೋಟ ಕಾಫಿ ಅಂತೆ ತಗೊಂಡು ಹೋಗಮ್ಮ ಅಂತ ಹೇಳಿದ್ರು. ಅರೆ, ಈ ಸರಿ ಯಾವಾಗ ಬಂದರು ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಅವನ ರೂಮಿಗೆ ಕಾಫಿ ತಗೊಂಡು ಹೋದ್ಲು. ಆಫೀಸಲ್ಲಿ ಅವಳೇ ತಲೆಯಲ್ಲಿ ಬಿಟ್ಟು ಬಂದಿದ್ದ ಹುಳದ ಬಗ್ಗೆ ಯೋಚನೆಯಲ್ಲಿ ತಲೆ ಸಿಡಿತಾ ಇತ್ತು ವಸಿಷ್ಠನಿಗೆ. ಕಾಫಿ ಕೊಡ್ತಾ, ಸಾರಿ ಸರ್, ನೀವು ಬಂದಿದ್ದು ಗೊತ್ತಾಗ್ಲಿಲ್ಲ ಅಂತ ಹೇಳಿ ಅವನ ಕೈಯಿಗೆ ಕಾಫಿ ಕಪ್ಪನ್ನ ಕೊಟ್ಲು. ಅದನ್ನ ತಗೊಂಡೋನು ಅಲ್ಲೇ ಪಕ್ಕದಲ್ಲೇ ಇದ್ದ ಟೇಬಲ್ ಮೇಲೆ ಇಟ್ಟು ಅವಳನ್ನ ತನ್ನತ್ತ ಎಳ್ಕೊಂಡು ಗಟ್ಟಿಯಾಗಿ ತಪ್ಕೊಂಡ. ಅದೇನೋ ವಸಿಷ್ಠನಿಗೆ ತನ್ನ ಮನದ ತುಮುಲಗಳನ್ನ ಅವಳಲ್ಲಿ ಹೇಳ್ಕೊಳ್ಳೋಕೆ ಆಗದೆ ಇದ್ರೂ ತನ್ನ ನೋವುಗಳಿಗೆ, ಗೊಂದಲಗಳಿಗೆ ಅದಿತಿಯ ಅಪ್ಪುಗೆ ಎಲ್ಲವನ್ನ ಮರೆಸುವ ಶಕ್ತಿ ಕೊಡುತ್ತೆ, ಹಾಗೆ ಯೋಚಿಸೋಕೆ ತನ್ನ ಮೈಂಡ್ ಫ್ರೀ ಆಗುತ್ತೆ ಅನ್ನೋ ನಂಬಿಕೆ. ವಾರುಣಿ ಬಗ್ಗೆ ವಸಿಷ್ಠನಿಗೆ ತಿಳಿದ್ರೆ ಅವನು ಏನ್ ಮಾಡ್ಬೋದು? ಸುನಿಲ್ ಜೊತೆಗೆ ವಾರುಣಿಯ ಮದುವೆ ಮಾಡ್ಕೊಡ್ತಾನ ಅಥವಾ ಸುನಿಲ್ಗೆ ಏನಾದರೂ ಒಂದು ಗತಿ ಕಾಣಿಸ್ಬೋದಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.